Q&A question ಹಾಕಿದೆ, ನಮ್ಮ ಬಗ್ಗೆ ಕೇಳಿ, ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
ನಮ್ದು.
ಪಾಪ ಅಂತ ಒಪ್ಕೊಂಡಿದ್ದಷ್ಟೇ. ನಿಮ್ಮ ಹಸ್ಬೆಂಡ್ಗೆ ನೀವು ಮೊದಲನೇ ಲವರ್ ಆಗಿದ್ದೆಲ್ರಿಗೂ ನಮ್ಮ ಹಸ್ಬೆಂಡ್ ಡ್ರೈವರ್. ಹಾಯ್, ನಾನು ನಿನ್ನೆ ಇನ್ಸ್ಟಾಗ್ರಾಮ್ಗೆ Q&A question ಹಾಕಿದೆ, ನಮ್ಮ ಬಗ್ಗೆ ಕೇಳಿ, ನಮ್ಮ ಬಗ್ಗೆ ಏನೇನು ಗೊತ್ತಿಲ್ಲ ಅದನ್ನೆಲ್ಲ ಹೇಳ್ತೀವಿ ಅಂತ. ಸೊ ನೀವು ಒಂದಷ್ಟು ಕ್ವಶನ್ ಕೇಳಿದ್ರಿ, ಸ್ಕ್ರೀನ್ ರೆಕಾರ್ಡ್ ಮಾಡಿ ಬೇಕಾದ್ರೆ ಸೈಡಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ಏನೇನಪ್ಪ ಫಸ್ಟು ಕ್ವಶನ್ನು ಎಲ್ಲರೂ ಕೇಳಿರೋದೆ, ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ? ಎಷ್ಟು ಜನ ಒಂದು 20-30 ಕ್ವಶನ್ ಇದೇ ಐತೆ, ಎಲ್ಲ ವಿಡಿಯೋದಲ್ಲೂ ಹಾಕ್ತಾರಲ್ಲಮ್ಮ, ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜ್?
ನಾವು ಹಾಕಿರೋ ಪ್ರತಿ ಒಂದು ವಿಡಿಯೋಗೂ ಇದೇ ಫಸ್ಟು ಕಮೆಂಟ್ಸ್ ಅಂತ ಬರೋದು ಇದನ್ನೇ, love marriage arrange marriage.
Love arrange ಯಾವುದೋ ಮ್ಯಾರೇಜ್ ಹೇಳು.
Love marriage ನಮ್ದು.
ಹಾಗೇನೇನೆ ಇನ್ನೂ ಒಂದು ಕ್ವಶನ್ ಕೇಳಿದ್ರು, ನೀವು ಎಷ್ಟು ವರ್ಷ ಲವ್ ಮಾಡಿದ್ದು, ಹಾಗೇನೆ ಮದುವೆ ಆಗಿ ಎಷ್ಟು ವರ್ಷ ಆಯಿತು ಅಂತ. ಹಾಂ,
ನಾವು ಎಷ್ಟು ವರ್ಷ?
9 ವರ್ಷ ಆಯಿತು
9 ವರ್ಷ ಆಯ್ತು ಟೋಟಲ್ ಮದುವೆ ಆಗಿ ಲವ್ ಮಾಡಿ.
ಲವ್ ಮಾಡಿ. ಮದುವೆ ಆಗಿ ಈ ನೆಕ್ಸ್ಟ್ ಮಂತ್ಗೆ 4 ಇಯರ್ಸ್ ಕಂಪ್ಲೀಟ್ ಆಗುತ್ತೆ.
5 ವರ್ಷ ಲವ್ ಮಾಡಿ, 5 ವರ್ಷ ಲವ್ ಮಾಡಿರೋದು.
ಈಗ ಟೋಟಲ್ ಲವ್ ಮಾಡಿರೋದು 9 ವರ್ಷ.
ನಾನು ಲವ್ ಮಾಡಿ ಜಾಸ್ತಿನೇ ಆಗೋಯ್ತು. ನಾನು ಇವಳಿಗಿಂತ ಒಂದು ವರ್ಷ ಜಾಸ್ತಿನೇ ಲವ್ ಮಾಡಿದ್ದೆ.
ಸತಾಯಿಸಿ ಸತಾಯಿಸಿ ಪಾಪ ಅಂತ ಒಪ್ಕೊಂಡಿದ್ದಷ್ಟೇ.
ಒಂದು ವರ್ಷ.
ಸೊ ಹಾಗೇನೆ ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತಂದರೆ, ನಿಮ್ಮ ಲವ್ ಸ್ಟೋರಿ ಬಗ್ಗೆ ವಿಡಿಯೋ ಮಾಡಾಕಿ. ಎಷ್ಟು ಕಮೆಂಟ್ ಇದ್ರ ಬಗ್ಗೆ ಜಾಸ್ತಿ ಬಂದೈತೆ, ಅಷ್ಟು ಕ್ಯೂರಿಯಾಸಿಟಿ ಅವರಿಗೆ ಪಾಪ.
ಅದ್ರ ಬಗ್ಗೆನೇ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಾಕ್ತೀವಿ, ಟೈಮ್ ಇಲ್ಲ ಅಷ್ಟೇ.
ಟೈಮ್ ಇಲ್ಲ.
ಜಾಸ್ತಿ ಕೆಲಸ ಕೆಲಸ ಕೆಲಸ.
ಹೌದು, ಅದಕ್ಕೆ ಇದನ್ನ ಮಾಡೋಕ್ಕೆ ಟೈಮ್ ಇಲ್ಲ, ನಮ್ಮ ಯಜಮಾನ್ರ ಕೈಲಿ ಬೈಸ್ಕೊಂಡು ಮಾಡ್ತಾ ಇದ್ದೀನಿ, ಆಯಿತಾ. ನೆಕ್ಸ್ಟ್ ಏನಪ್ಪ ಕ್ವಶನ್ ಕೇಳಿದ್ದಾರೆ ಅಂತಂದರೆ, ಪಾಪುಗೆ ಹೆಸರೇನು, ಹಾಗೆ ಅವ್ನ ಏಜ್ ಎಷ್ಟು ಅಂತ ಕೇಳಿದ್ದಾರೆ. ಪಾಪು ಹೆಸರು ಅವಿಶ್ ಎಮ್ ಅಂತ, ನಾವು ಅವನ್ನ ಪ್ರೀತಿಯಿಂದ ಲಡ್ಡು ಲಡ್ಡು ಅಂತ ಕರಿತೀವಿ.
ಲಡ್ಡು.
ಹಾಗೆ ಅವನು ಏಜ್ ಎಷ್ಟಪ್ಪ ಅಂತಂದರೆ 1 ವರ್ಷದ ಮೇಲೆ 7 ತಿಂಗಳು ಅಲ್ಲಮ್ಮ?
7 ತಿಂಗಳು.
ಹಾಯ್ ಮಾಡ್ಬಿಡು, ಹಾಯ್ ಮಾಡ್ಬಿಡು.
ಎಷ್ಟು ವರ್ಷ ನೋಡು.
ವರ್ಷದ ಮೇಲೆ 7 ತಿಂಗಳು. ಹೆವಿ ಕಾಟ ಕೊಡ್ತಾನೆ ಅವನಂತೂ. ಹಾಗೆಯೇ ನೆಕ್ಸ್ಟು ಕ್ವಶನ್ ಕೇಳಿದರೆ, ನಮ್ಮಿಬ್ರದ್ದು ಯಾವ ಕಾಲೇಜು, ಹಂಗೆ ನಮ್ಮಿಬ್ರದ್ದು ಎಜುಕೇಷನ್ ಏನು ಅಂತ ಕೇಳೋರೆ. ಹೇಳು, ನಿನ್ನ ಎಜುಕೇಷನ್ ಏನು?
ಅವಲೇ ಲವ್ ಮಾಡಿ ಕಾಲೇಜ್ಗೆ ಹೋಗೋ ಟೈಮಲ್ಲೇ ಲವ್ ಮಾಡಿದ್ದು.
ಮಂಗ್ರಂಗೆ.
ನಮ್ದು ITI complete.
ನಂದು ಆರ್ಕಿಟೆಕ್ಚರ್ ಕಂಪ್ಲೀಟ್ ಆಗೈತೆ. ಇವ್ರು ಕೆಲ್ಸಕ್ಕೆ ಕಳಿಸ್ತಾ ಇಲ್ಲ, ಮನೇಲೇ ಇದ್ದೀನಿ.
ಸಾಕು, ನಾವು ದುಡಿಯೋದೆ.
ಹಾಂ, ನಿಮ್ಮ ಹಸ್ಬೆಂಡ್ಗೆ ನೀವು ಮೊದಲನೇ ಲವರ್, ಇದು ಯಾರು ಕೇಳೋರೆ ಅಂತ ಚೆನ್ನಾಗಿ ಗೊತ್ತು. ನಮ್ಮಿಬ್ರನ್ನ ಒಂದು ಮಾಡ್ದವನೇ ಕೇಳಿರೋದು ಇದು. ಏನಮ್ಮ, ಫಸ್ಟ್ನೇ ಲವರ ನಾನು?
ಇದೇ ಫಸ್ಟ್. ಅದೆಲ್ಲ ಅಟ್ರಾಕ್ಷನ್ಗಳು ಇರುತ್ತೆ, ಆದ್ರೆ ಮನ್ಸಿಗೆ ಮದ್ವೆ ಆದ್ರೆ ಇದೇ ಹುಡುಗಿಗೆ ಮದ್ವೆ ಆಗ್ಬೇಕು ಅಂತ ಲವ್ ಮಾಡ್ತೀವಲ್ಲ, ಅದೇ ಫಸ್ಟ್ ಲವ್, ಅದೇ ನೀನು.
ಹಾಂ ಹ್ಞೂ ಹಾಂ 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 ಅಪ್ಪ ಅಪ್ಪ ಎಂಥ ಡೈಲಾಗ್ ಹೊಡೆದ್ಬಿಟ್ಟೆ ಅಮ್ಮ.
ಸೀರಿಯಸ್ ಅಯ್ಯ.
ಸರಿ, ನಿಮ್ಮ ಅತ್ತೆ ಮಾವನ ಬಗ್ಗೆ ಹೇಳಿ. ಹೇಳು.
ಏನು ಹೇಳದ?
ನಿಮ್ಮಮ್ಮ ಅಪ್ಪನ ಬಗ್ಗೆ ಹೇಳು.
ಅಮ್ಮ ಇಲ್ಲ, ಅಪ್ಪ ಇದ್ದಾರೆ, ಊರಲ್ಲಿದ್ದಾರೆ. ನಾವು ಬೆಂಗಳೂರಲ್ಲಿ ಇರೋದು.
ನಾವು ಬಾಡಿಗೆ ಮನೇಲಿರೋದು.
ಅಪ್ಪ
ಅಮ್ಮ ತೀರೋದ್ರು ಒಂದು ಎಷ್ಟೋ 3 ವರ್ಷ ಆಯ್ತಾ?
ಹಾಂ
ಹಾಂ, 3 ವರ್ಷ ಆಯಿತು. ಸೊ ಇಷ್ಟೇ. ಇದು ತುಂಬ ಕಮೆಂಟ್ಸಲ್ಲಿ ಬರ್ತಾ ಇರುತ್ತೆ ಮಧು, ನಿಮ್ಮ ಹಸ್ಬೆಂಡು ಏನು ವರ್ಕ್ ಮಾಡ್ತಾ ಇರೋದು?
ಹಾಂ, ನೋಡಿದ್ರೆ ಗೊತ್ತಾಗಲ್ವಾ?
ಅವ್ರಿಗೇನು ಗೊತ್ತಾಗುತ್ತೆ?
ಫಸ್ಟು ಲಾರಿ ಓಡಿಸ್ತೀನಿ, ಅಮೇರಿಕಿಂದ ನೈಟ್ ಡ್ಯೂಟಿಗೆ ಸಂಜೆ ಬಂದು ಕಾರ್ ತಗೋಯ್ತೀನಿ.
ಹಾಂ,
ಕಾರ್ ಅದು ಈ ಕೊರೋನಾ ಮುಂಚೆ ಕಾರ್ ತಗೊಬಿಟ್ಟಿದೆ. ಅವಾಗಲೇ
ಅದಕ್ಕಿಂತ ಫಸ್ಟ್ ಏನು ಕೆಲಸ ಮಾಡ್ತಿದ್ದೆ ಹೇಳು?
ಅವಾಗ ಅಯ್ಯೋ ನಾ ಮಾಡ್ದೇ ಇರೋ ಕೆಲಸನೇ ಇಲ್ಲ ಬಿಡು, ಎಲ್ಲ ಕೆಲಸನೂ ಮಾಡ್ಕೊಂಬಿಟ್ಟಿದ್ದೀನಿ. ಇವಾಗ ಸದ್ಯಕ್ಕೆ ಡ್ರೈವರು.
ಆಯಿತಾ, ಗೊತ್ತಾಯ್ತಾ ಎಲ್ರಿಗೂ? ನಮ್ಮ ಹಸ್ಬೆಂಡ್ ಡ್ರೈವರ್. ನಾನು ಅದನ್ನ ಹೇಳ್ಕೊಳಕ್ಕೆ ಏನು ಹೆಸಿಟೇಟು ಇಲ್ಲ, ಎಂಥದ್ದು ಇಲ್ಲ. ಸೊ ಸಖತ್ ಪ್ರೌಡ್ ಮೂಮೆಂಟ್ ಆಗುತ್ತೆ ನನಗೆ. ನನ್ನ ಏನೇ ಆದರೂ ಎಷ್ಟೇ ಕಷ್ಟದಲ್ಲಿದ್ದರೂ ಚೆನ್ನಾಗಿ ನೋಡ್ಕೊತೇನೆ ಅನ್ನೋ ಖುಷಿ ನನಗಷ್ಟೇ. ಆಯಿತಾ? ನೆಕ್ಸ್ಟ್ ಕ್ವಶನ್ ಏನಂತ ಕೇಳೋರು ಗೊತ್ತಾ?
ಹಾಂ,
ಮಧು ಅಣ್ಣನ ಕೈಲಿ ಐಶು ಬಗ್ಗೆ ಹೇಳ್ಸಿ ಅಂತ ಹೇಳಿದ್ದಾರೆ.
ಇದು ಒಂದು ವಿಡಿಯೋ ಮಾಡಿದ್ರು ಸಾಕಾಗಲ್ಲ, ಎರಡು ವಿಡಿಯೋ ಸೀರಿಯಸ್ ಆಗಿ ನಿಜ ಪ್ರಾಮಿಸು.
ಓವರ್ ಶಾರ್ಟ್ ಅಂಡ್ ಸ್ವೀಟಾಗಳು ನನ್ನ ಬಗ್ಗೆ ಆಯಿತು.
ಏನು ಹೇಳದ, ಎಲ್ಲದಕ್ಕೂ
ಕೆಟ್ಟ ಹ್ಯಾಬಿಟ್ಸ್ ಹೇಳು, ಬ್ಯಾಡ್ ಹ್ಯಾಬಿಟ್ಸ್ ಹೇಳು, ಒಳ್ಳೆ ಹ್ಯಾಬಿಟ್.
ಕಷ್ಟ ಸುಖಕ್ಕೆಲ್ಲ ಒಂದು ಅದೇ ಸ್ಟೇಜಲ್ಲಿ ಇರ್ತಾಳೆ. ಕಷ್ಟ ಬರಲಿ ಸುಖ ಬರಲಿ ಎಲ್ಲ ನಾರ್ಮಲಾಗಿ ಹೊಂದ್ಕೊ ಹೋಯ್ತಾ ಇರ್ತಾಳೆ. ನಂಗೆ ಕಷ್ಟ ಬತ್ತು ಇವಾಗ ಅದೇ ರಿಯಾಕ್ಷನ್ ಕೊಡಬೇಕು, ಸುಖ ಬತ್ತು ಅದೇ ರಿಯಾಕ್ಷನ್ ಕೊಡ್ಬೇಕಂತೇನಿಲ್ಲ, ಎಲ್ಲದಕ್ಕೂ ನಾರ್ಮಲಾಗಿ ಇರ್ತಾಳೆ. ಅದಕ್ಕೆ ಸಖತ್ ಇಷ್ಟ ಇವಳು.
ಇವಾಗ ದುಡ್ಡು ಬಂತು ಅಂತ ಜಾಸ್ತಿ ಇಗ್ಲೂಬಾರ್ದು, ದುಡ್ಡಿಲ್ಲ ಅಂತ ಜಾಸ್ತಿ ಕುಗ್ಲೂಬಾರ್ದು. ಆ ಥರ ನಾರ್ಮಲಾಗಿ ಇರ್ತೀನಿ ನಾನು ಅಷ್ಟೇ.
ಎಲ್ಲ ಟೈಮಲ್ಲೂ ಒಂದೇ ಥರ ಇರ್ತಾಳೆ. ಅದಕ್ಕೆ ಸಂಸಾರ ಇಷ್ಟೊಂದು ಚೆನ್ನಾಗಿರೋದು. ಎಲ್ಲ ಅರ್ಥ ಮಾಡ್ಕೋತೀವಿ.
ಹೌದು. ಮಧು ಅಣ್ಣನ ಫ್ಯಾಮಿಲಿ ಬಗ್ಗೆ ಹೇಳಿ. ಎಷ್ಟೋ ಜನ ನನ್ನ ಫ್ಯಾಮಿಲಿ ಬಗ್ಗೆ ವ್ಲಾಗಲ್ಲಿ ನೋಡಿರ್ತಾರೆ, ಗೊತ್ತಿರುತ್ತೆ. ಮಧು ಅಣ್ಣನ ಫ್ಯಾಮಿಲಿ ಬಗ್ಗೆ ಹೇಳಿಲ್ಲ ಅಂತ ಅನ್ಕೋತಾ ಇದ್ದೀರಾ. ಸೊ ನಾನು ಹೇಳ್ತೀನಿ. ಸೊ ನಮ್ಮ ಮಧುಗೆ 3 ಜನ ಅಕ್ಕಂದ್ರು, ಇವನೊಬ್ಬ, ನೆಕ್ಸ್ಟ್ ತಮ್ಮ ಒಬ್ಬರು. ಸೊ ಇವ್ರ ಅಪ್ಪ ಅಮ್ಮಂಗೆ 5 ಜನ ಮಕ್ಳು ಇವ್ರಿಗೆ ಅಲ್ವಾ?
ಕರೆಕ್ಟು.
ಸೊ ಇಷ್ಟೇ, one of the cute family.
ಎಲ್ಲದಕ್ಕೂ ಒಂದ್ಸಲಿ ತೋರಿಸ್ತೀನಿ.
ಹಾಂ, ಒಂದು ವ್ಲಾಗಲ್ಲಿ ಇರಿ, ಹೌದು, ಪಕ್ಷಕ್ಕೆ ಹೋಗ್ತೀವಿ, ಹಬ್ಬಕ್ಕೆ ಹೋಗ್ತೀವಿ, ಅಲ್ಲಿ ಊರಿಗೆ ನಾವು ಹೋಗಲ್ಲ, ಹೋದಾಗ ಪಕ್ಕ ಎಲ್ರೂ ತೋರಿಸ್ತೀನಿ ಆಯ್ತಾ?
ಅದೇ ಒಂದು ವ್ಲಾಗ್. ಎಷ್ಟು ಜನ ಊರ ಹಬ್ಬ, ಒಂದೇ ಗ್ರ್ಯಾಂಡ್ ಹಬ್ಬ ಮಾಡೋದು, ಮಾರ್ಲಮ್ಮೆ ಹಬ್ಬದಲ್ಲಿ ಎಲ್ಲರಿಗೂ ತೋರಿಸ್ತೀವಿ.
ಸರಿನಾ? ಅಪ್ಪ ಅಮ್ಮನ್ನ ಯಾಕೆ ವಿಡಿಯೋದಲ್ಲಿ ತೋರಿಸಲ್ಲ? ನಮ್ಮ ಅಪ್ಪ ಅಮ್ಮ ಇಲ್ಲಿಲ್ಲ. ಸೊ ನನಗೆ ಅಪ್ಪ ಇಲ್ಲ, ಅಮ್ಮ ಒಂಥರ ಏನು ಅಂದರೆ ನಮ್ಮಿಬ್ರಿಗೂ ಮೇನ್ ಪಿಲ್ಲರ್ಸ್ಗಳೇ ಇಲ್ಲ ನನಗೆ. ನನಗೆ ಅಪ್ಪ ಇಲ್ಲ, ಇವನಿಗೆ ಅಮ್ಮ ಇಲ್ಲ. ಸೊ ಇಬ್ರದ್ದು ಹಂಗೆ.
ಆ ಥರ. ಅದಕ್ಕೇ ಅವ್ರು ತೋರ್ಸೋಕ್ಕಾಗಲ್ಲ ನಾವು. ನಮ್ಮ ಅಪ್ಪ ಅಮ್ಮ, ನಮ್ಮ ಅಮ್ಮ ಅವರೆಲ್ಲ ಊರಲ್ಲಿದ್ದಾರೆ, ನಾವಿಬ್ಬರು ನಮ್ಮ ಫ್ಯಾಮಿಲಿ ಇಲ್ಲಿದೆ ಅಷ್ಟೇ, ಮಂಡ್ಯದಲ್ಲಿದ್ದಾರೆ.
ಊರಂದ್ರೆ ಮಂಡ್ಯದಲ್ಲಿ.
ಇದೆಷ್ಟು ಕ್ಯೂರಿಯಾಸಿಟಿ ಕ್ವಶನ್ ಅಂತಂದರೆ ಎಲ್ಲ ವಿಡಿಯೋದಲ್ಲೂ ಇದು ಬಂದಿರುತ್ತೆ. ಅಕ್ಕ ನೀವು ಯಾಕೆ ನಾನ್ ವೆಜ್ ತಿನ್ನಲ್ಲ, ಯಾಕೆ ನಾನ್ ವೆಜ್ ತಿನ್ನಲ್ಲ, ನೀವು ಇಂಟರ್ ಕ್ಯಾಸ್ಟ್ ಮ್ಯಾರೇಜಾ ಹೇಳು.
ಹ್ಞೂ, ಇಂಟರ್ ಕ್ಯಾಸ್ಟ್ ಮ್ಯಾರೇಜೇನೆ. ನೀನು ಅಲ್ಲೇ ಅರ್ಥ ಮಾಡ್ಕೋಬೇಕು. ನಂದು ನಾನ್ ವೆಜ್ ತಿಂತೀನಿ, ನೀನು ವೆಜ್ ತಿಂತೀನಿ ಅಂದ್ರೆ.
ಇವ್ನು ನಾನ್ ವೆಜ್ ತಿಂದ ನಾನು ವೆಜ್ ತಿನ್ನೋದಾದರೆ ಸೊ ಅಲ್ಲೇ ನೀವು ಅರ್ಥ ಮಾಡ್ಕೋಬೇಕು, ಗೊತ್ತಾಯ್ತಾ ಏನಂತ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅಂತ.
ಅದಕ್ಕೆ ನಾನ್ ವೆಜ್ ತಿನ್ನೋ ತಿನ್ನೋ ಅಂತ ಹೇಳ್ತೀನಿ, ತಿಂದೇವ್ರೆ ನಾವೇನು ಮಾಡೋಕ್ಕಲ್ಲ. ಅದಕ್ಕೆ ನಾನೇ ಮಾಡ್ಕೊಂಡು ನಾನೇ ತಿನ್ಕರೋದು ಅಷ್ಟೇನೆ, ಸಿಂಪಲ್ಲು.
ಅದು ನನಗೇನು ಗೊತ್ತಾ, ನನಗೆ ನಾನು ತಿಂದರೂ ನಾನು ಅಸಹ್ಯ ಪಟ್ಕೊಳ್ಳಲ್ಲ. ನಾನು ಅವ್ನು ತಿಂದರೂ ನನಗೇನು ಅಸಹ್ಯ ಇಲ್ಲ, ಬಟ್ ನನ್ನ ತಿನ್ನು ಅಂತ ಫೋರ್ಸ್ ಮಾಡಬಾರ್ದು ಅಷ್ಟೆ.
ನಾನು ಯಾವತ್ತೂ ಹೇಳೋಕ್ಕೂ ಹೋಗಿಲ್ಲ, ನನಗೆ ದುಡ್ಡು ಮಿಕ್ಕಿರೋದು. ಇದೇನು
ಏನಮ್ಮ ಹಿಂಗೆ ಹೇಳ್ತೀಯ? ಹಾಗೇನೆ ಒಂದಷ್ಟು ಜನ ಕೇಳ್ತಾ ಇದ್ರು, ನಿಮ್ಮ ಅಣ್ಣನೂರು ಯಾವುದು, ನಮ್ಮೂರು ಯಾವುದು, ನಾವು ಇರೋದು ಎಲ್ಲಿ ಅಂತ ಕೇಳ್ತಾ ಇದ್ದೀರಾ. ನಮ್ಮೂರು ಮಂಡ್ಯ ಹತ್ರ ಕೆರಗೋಡು. ನಿಮ್ದು ಯಾವ್ದಮ್ಮ?
ನಮ್ದೂರು ಅವ್ರ ಊರು ಪಕ್ಕನೇ, ಏನೋ ಒಂದು 5 ಕಿಲೋಮೀಟ್ರ್ ಆಗುತ್ತೆ.
ನಂಬೈಕ್ನಹಳ್ಳಿ.
ನಿಂಬಿನಾಯಕನಹಳ್ಳಿ ಅಂತ ಕೊಪ್ಪದ ಹತ್ರ ಬರುತ್ತೆ ಸುಗರ್ ಫ್ಯಾಕ್ಟ್ರಿ.
ಅಲ್ಲಿ ಇವ್ರೂರು.
ಹೋಯ್ತಾ ಬರ್ತಾ ಒಂದೇ ಬಸ್ಸಲ್ಲಿ ಹೋಯ್ತದ, ಅವಾಗಲೇ ಲವ್ ಆಗಿ.
ಅವಾಗಲೇ ಲವ್ ಆಗಿದ್ದು ನಮಗೆ. ಸೊ ಆಯಿತಾ. ಅದಾದಮೇಲೆ ಇನ್ನೊಂದೇನು, ಇದು ತುಂಬ ಚೆನ್ನಾಗಿ ಕೇಳಿದ್ದಾರೆ, ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇದೆ ನಿಮ್ಮ ಜೋಡಿ ಈಗಿನ ಜನ್ರೇಷನಲ್ಲಿ ಗುಡ್, ಸ್ವಲ್ಪ ನಿಮ್ಮ ಬಗ್ಗೆ ಮಾತಾಡ್ಕೊಳ್ಳಿ ಅಂದರೆ ನಮ್ಮಿಬ್ರ ಬಗ್ಗೆ ಹೇಳಿ ಅಂತ ಹೇಳ್ತಿದ್ದಾರೆ.
ಏನು ಯಾವಾಗಲೂ ನಾರ್ಮಲ್ ಆಗಿ ಇರ್ತೀವಿ.
ಏನು ಅಂತಂದರೆ ನಾನು ಹೇಳೋದೇನು ಅಂತ
ಫಸ್ಟ್ ಪಾಯಿಂಟ್ ಅಂದ್ರೆ ನಾವು ಎಷ್ಟೇ ಜಗಳ ಆಡಿದ್ರು ಡೈಲಿ ಜಗಳ ಆಡ್ತಾನೆ ಇರ್ತೀವಿ. ಇವಾಗ ವಿಡಿಯೋ ಮಾಡಕ್ ಬಂದ್ರು ಜಗಳ ಮಾಡ್ಕೊಂಡೇ ಬರ್ತೀವಿ. ಆದ್ರೆ ನಾನು ಅವಳು ಒಂದ್ ದಿವಸನೂ ಮುನ್ಸ್ಕೊಂಡಿಲ್ಲ.
ಮುನ್ಸ್ಕೊಂಡಿರ್ತೀವಿ, ಬಟ್ ಒನ್ ಡೇನೂ ಇರಲ್ಲ ಅಂದ್ಕೊಳ್ಳಿ.
ಇವಾಗ ಒನ್ ಡೇನೂ ಇರಲ್ಲ. ಇವಾಗ ಜಗಳ ಆಡ್ತೀವ ಒಂದ್ 5 ನಿಮಿಷಕ್ಕೆ 10 ನಿಮಿಷಕ್ಕೆ ಅಷ್ಟೇನೆ.
ಕೋಪನ ಯಾವತ್ತೂ ಕ್ಯಾರಿ ಮಾಡೋಕೆ ಹೋಗ್ಬಿಡಿ ಸ್ವಲ್ಪ.
ನಾವು ನಮ್ಗೆ ನಮ್ಮ ಮಧ್ಯದಲ್ಲಿ ಬೇರೆ ಸಮಾಧಾನನೂ ಮಾಡಕ್ ಬರಲ್ಲ, ನಾವು ಬೇರೆಯವ್ರ ಮಾತು ಕೇಳೋದು ಇಲ್ಲ.
ಹೌದು,
ನಾವೇ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನಾವೇ ಸಮಾಧಾನ ಮಾಡ್ಕೊಂಡು
ಅದ್ಯಾರು ಬರ್ಲೂಬಾರ್ದು ಇಬ್ರು ಮಧ್ಯ. ಸೊ ಅವಾಗಲೇ ಚೆನ್ನಾಗಿರುತ್ತೆ
ಅಷ್ಟೇ. ನಾವ್ ಯಾರ ಜೊತೆನೂ ಹೇಳಕ್ಕೂ ಹೋಗಲ್ಲ ಫಸ್ಟ್ ಆಫ್ ಆಲ್.
ಅಕ್ಕ. ಹ್ಞೂ ಹೌದು. ಹಾಂ, ಇನ್ನೊಂದಷ್ಟು ಜನ ಕೇಳ್ತಾ ಇದ್ರು, ನೀವು ವಿಡಿಯೋ ಮಾಡ್ಬೇಕಾದ್ರೆ ಮಾತ್ರ ಇಷ್ಟೊಂದು ಚೆನ್ನಾಗಿರ್ತೀರಾ, ಇಲ್ಲ ಅದಕ್ಕಿಂತ ಅಂದರೆ ಮನೇಲೂ ಕೂಡ ಹಿಂಗೆ ಇರ್ತೀರಾ ಅಂತ. ನನ್ನ ಕ್ಯಾರೆಕ್ಟ್ರ್ ಹೆಂಗೆ ಅಂದರೆ, ನಾನು ಯಾವಾಗಲೂ ವಟ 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 ಅಂತಾನೆ ಇರಬೇಕು, ಇವ್ನು ಇರಲಿ ಇಲ್ಲದೆ ಹೋಗಲಿ.
ನಮ್ ದೊಡ್ಡವನಲ್ಲ ಪಟ್ನರು ಅಲ್ಲ ದೊಡ್ಡಮ್ಮ.
ಹಾಂ, ಅವನ ಜೊತೆ ಮಾತಾಡ್ಕೊಂಡು ಆಟ ಆಡ್ಕೊಂಡು ಹಿಂಗೆ ಜಗಳ ಆಡೋದೇ ಇಲ್ಲ ಅಂತಲ್ಲ, ಆಡ್ತೀವಿ.
ಆದ್ರೆ ಅಷ್ಟೊಂದು ದೊಡ್ಡ ಜಗಳ ಆಡಕ್ ಹೋಗಲ್ಲ, ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅಷ್ಟೇನೆ.
ಎಲ್ರ ಮನೇಲೂ ದೋಸೆ ತೂತೆ, ಸೊ ನಮ್ಮ ಮನೇಲೂ ಅದೇನೆ ಜಗಳ. ಸೊ
ಆದ್ರೆ ನಮ್ಮಿಬ್ರು ಅಂಡರ್ಸ್ಟ್ಯಾಂಡಿಂಗ್ ಕರೆಕ್ಟಾಗಿ ಐತೆ ಅಷ್ಟೇನೆ.
ಅಷ್ಟೇ. ಹಾಗೇನೆ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಇವನು ಐಶು ಐಶು ಅನ್ನೋದು ತುಂಬ ಜನಕ್ಕೆ ಇಷ್ಟ ಅದು. ಸೊ ಅದನ್ನು ಕೂಡ ಕಮೆಂಟ್ ಹಾಕಿದ್ರೆ, ನೀವು ಐಶು ಅನ್ನೋದು ತುಂಬ ಚೆನ್ನಾಗಿದೆ ಅಕ್ಕ, ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿದೆ ಅಂತ. ಸೊ ಅವರಿಗೆಲ್ಲ ತುಂಬಾ thanks ಅಂತ ಹೇಳ್ತೀನಿ. ಹಾಗೇನೇ ಈಗೇನೆ ನನ್ನ ಯೂಟ್ಯೂಬ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಇದಕ್ಕಿಂತ ಚೆನ್ನ ಚೆನ್ನಾಗಿರೋ ಕಮೆ ವಿಡಿಯೋಗಳು.
ಫನ್ನಿ, ನಿಮಗೆ ಖುಷಿ ಆಗೋಂಥದ್ದನ್ನ ವಿಡಿಯೋ ಕಂಟಿನ್ಯೂಸ್ ಬರ್ತಾನೆ ಇರುತ್ತೆ. ಹಾಗೆಯೇ ಲವ್ ಸ್ಟೋರಿ ಹೇಳಿ ಹೇಳಿ ಅಂತ ಕೇಳ್ತಾ ಇದ್ದೀರಾ, ನಿಮಗೋಸ್ಕರ ನೆಕ್ಸ್ಟ್ ಎಪಿಸೋಡು ಅದನ್ನೇ ಮಾಡೋಣ. ಇಲ್ಲ ಅಂದರೆ ಅದರ ಫನ್ನಿದು ಮಾಡ್ತೀನಿ, ನಿಮಗೆ ಖುಷಿ ಆಗೋದನ್ನೇ ನಾನು ಮಾಡ್ತೀನಿ, ಓಕೆನಾ? ಸೊ ಹಾಗೆ ಇಲ್ಲಿವರೆಗೂ ಯಾರ್ಯಾರೆಲ್ಲ ನೋಡಿದ್ದೀರಾ ತುಂಬಾ thanks. Next ವಿಡಿಯೋಲ್ಲಿ ಸಿಗ್ತೀನಿ.
ಬಾಯ್.
ಬಾಯ್ ಮಾಡಕ್ಕಂದ, ಬಾಯ್ ಮಾಡಿ ಮಗನೇ, ಬಾಯ್ ಮಾಡು, ಬಾಯ್.
ಬಾಯ್ ಮಾಡು. <laughs>